makara, ಈ ಹಿಂದೆ ವಿಜಯದಶಮಿಯ ಸಂದರ್ಭದಲ್ಲಿ ನೀವು rashi bhavishya ಹೇಳುವಾಗ ಮೀನ ರಾಶಿಯವರಿಗೆ ವಿದೇಶ ಪ್ರಯಾಣದ ಒಂದು ಯೋಗ ಇದೆ ಅಂತ ಹೇಳಿದ್ರಿ. ಬಟ್ ಈಗ makara ರಾಶಿಯವರಿಗೆ ಆ ಯೋಗ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಏನೇನು ಲಾಭ ಆಗುತ್ತೆ ಗುರೂಜಿ?
ನೋಡಿ, ಇವರಿಗೆ makara ರಾಶಿಯವರ ವಿಚಾರ ಬಹಳ ನಾನು ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ.
ಹ್ಮ್
ಇವ್ರ ಗುಣ ಹೇಗೆ, ವೃಶ್ಚಿಕ ರಾಶಿ ಆಗ್ಬೋದು, ಎಲ್ಲರದೇ ಅವ್ರದ್ದೇ ಆದಂಥ ಒಂದು ಫಲಗಳು ಕೊಡ್ತಾ ಇರುತ್ತೆ. ಈ makara ರಾಶಿಯವರು ಬೇರೆಯವ್ರಿಗೆ ಒಳ್ಳೇದು ಮಾಡಿ ಇವ್ರ ಕಷ್ಟಕ್ಕೆ ಸಿಕ್ಕಾಕೊಳ್ಳೋದು. ಜೀವನ ಪರ್ಯಂತನೂ ಇವರು ಒಂಥರ ಈ ಸೈಕಲ್ ತುಳಿತಾ ಇರಬೇಕು.
ಹ್ಮ್
ಚೆನ್ನಾಗಿ ಒಂದು ಲಕ್ಸುರಿ ಕಾರೆಲ್ಲ ಅಪ್ಪ ನೆಮ್ಮದಿಯಾಗಿದ್ದೀನಿ ಅನ್ನೋದು ಇಲ್ವೇ ಇಲ್ಲ.
ಹ್ಮ್
ಲೈಫಲ್ಲಿ ಸಫರ್ಗಳೇ ಯಾವುದನೋ ಬರ್ತಾನೆ ಇರುತ್ತೆ. ಎಂಥ ಶ್ರೀಮಂತರಾಗಲಿ ಅವ್ರಿಗೂ ತಪ್ಪಿದ್ದಲ್ಲ ಈ makara ರಾಶಿಯವರಿಗೆ. ಅಂಥವ್ರಿಗೆ ಈ ಏನು ದೀಪಾವಳಿ ನಂತರ ಒಂದಷ್ಟು ಒಳ್ಳೇದಾಗುವಂಥದ್ದಿದೆ. ಯಾಕೆ ಅಷ್ಟು ನಿಖರವಾಗಿ ಹೇಳಬಹುದು ಅಂತ ಹೇಳಿದ್ರೆ, ನೋಡಿ, ಈ makara ರಾಶಿಯಿಂದ 7ನೇ ಮನೆಗೆ ಪರಮೋಚ್ಚ ಸ್ಥಾನಕ್ಕೆ ಗುರು ಬದಲಾವಣೆ ಆಗ್ತಾ ಇದೆ. ನಿಮಗೆ 2 ಪ್ಲಸ್ ಪಾಯಿಂಟ್ಗಳಿದೆ, ಯಾವಾಗ ಯಾವಾಗ ಅಂತ ಬರ್ಕೊಂಬಿಡಿ. ನೋಡಿ, 18ನೇ ತಾರೀಕು ಇಂದ ಸ್ಟಾರ್ಟ್ ಆಗಿರುವಂಥದ್ದು ಈ ತಿಂಗಳು ನಿಮಗೆ ಡಿಸೆಂಬರ್ 5ನೇ ತಾರೀಕುವರೆಗೂ ಬಹಳ ಚೆನ್ನಾಗಿದೆ. ನಂತರ 2026 ಮೇ ನಂತರ ದೀರ್ಘಕಾಲದವರೆಗೂ 365 ದಿನಗಳ ಕಾಲ ನಿಮಗೆ ರಾಜಯೋಗವನ್ನು ತಂದುಕೊಡುತ್ತೆ. ಯಾವ್ಯಾವ ವಿಚಾರದಲ್ಲಿ ಅಂದರೆ ಮದುವೆ ವಿಚಾರ. ಎಷ್ಟೋ ಜನ ಮದುವೆಗಳಾಗ್ತಾ ಇಲ್ಲ, ಒಳ್ಳೆ ವರ ಸಿಗ್ತಾ ಇಲ್ಲ, ವಧು ಸಿಗ್ತಾ ಇಲ್ಲ, ತಲೆ ಕೆಡಿಸ್ಕೊಂಬಿಟ್ಟಿರ್ತಾರೆ. ಅಂಥವ್ರಿಗೆ ಒಳ್ಳೆಯ ಅನುಕೂಲ ಆಗುವಂಥದ್ದು ಇರುತ್ತೆ. ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು, ಯಾಕಂತ ಹೇಳಿದ್ರೆ ವ್ಯಯಸ್ಥಾನಾಧಿಪತಿ. ವ್ಯಯಸ್ಥಾನ ಅಂತ ಹೇಳಿದ್ರೆ makara ರಾಶಿಗೆ 12ನೇ ಮನೆ ಯಾವುದು? ಧನುರ್ ರಾಶಿ. ಧನುರ್ ರಾಶಿಗೆ ಅಧಿಪತಿ ಯಾರು? ಗುರುಗ್ರಹ. ಗುರು ಪರಮೋಚ್ಚ ಸ್ಥಾನದಲ್ಲಿ ಇರ್ತಾನೆ. ಅಂಥ ಸಂದರ್ಭದಲ್ಲಿ ನೀವು ವಿದೇಶಕ್ಕೆ ಹೋಗ್ತೀರಾ, ವಿದೇಶದಲ್ಲಿ ಸಂಪಾದನೆ ಆಗುತ್ತೆ. ಈಗಾಗಲೇ ವಿದೇಶದಲ್ಲಿ ಎಷ್ಟೋ ಜನ ಕೆಲಸ ಇಲ್ಲ ಅಂತ ಇರ್ತಾರೆ, ಕೆಲಸನೂ ಸಿಕ್ಬಿಡುತ್ತೆ ನಿಮಗೆ, ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ ವಿದೇಶದಲ್ಲಿ. ಒಟ್ಟಾರೆ ವಿದೇಶದಲ್ಲಿರುವಂಥವ್ರಿಗೆ ಒಳ್ಳೆ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಶುಭ ವಿವಾಹಗಳು ಯಾವುದೆಲ್ಲ ತಡೆ ಆಗ್ತಾ ಇದೆಯೋ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ಇರೋದರಲ್ಲಿ ಇವ್ರಿಗೆ 7ನೇ ಮನೆಯಲ್ಲಿ ಪರಮೋಚ್ಚ ಸ್ಥಾನಕ್ಕೆ ನೇರವಾದಂಥ ದೃಷ್ಟಿ ಇರೋದ್ರಿಂದ ಎಲ್ಲ ಕಡೆನೂ ಒಳ್ಳೆಯದೇ ಆಗುವಂಥದ್ದು ಸಾಧ್ಯತೆ ಇರುತ್ತೆ.
ಹ್ಮ್.